ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Gsp colours channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಿರುವಂಥ ಮಾಹಿತಿ ಯಾವುದು ಅಂತಂದರೆ, ಬರ ಪರಿಹಾರದ ಕಡೆಯಿಂದ ಇನ್ನೂವರೆಗೂ ಯಾರೆಲ್ಲ ಹಣವನ್ನು ಪಡೆದುಕೊಂಡಿರಲ್ಲ, ಸೊ ಅವರು ಹಣವನ್ನು ಯಾವ ರೀತಿಯಾಗಿ ಪಡೆದುಕೊಳ್ಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನನಗೆ ತುಂಬ ಜನ ಕಮೆಂಟ್ಸ್ ಮಾಡೋದರ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಸೊ ಬರ ಪರಿಹಾರದ ಹಣ ನಮಗೆ ಇನ್ನೂವರೆಗೂ ಜಮಾ ಆಗಿಲ್ಲ ಅಂತ ನನಗೆ ಒಂದು ಕ್ವಶನ್ ಮಾಡುವುದರ ಮೂಲಕ ಮಾಹಿತಿನ ಕೇಳ್ತಿದ್ದರು. ಸೊ ಅದರಿಂದಾಗಿ ನಿಮಗೆ ಲೈವ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಿಮಗೆ ಬರ ಪರಿಹಾರದ ಕಡೆಯಿಂದ, ಅದು ಸರ್ಕಾರದ ಕಡೆಯಿಂದ ಇನ್ನೂವರೆಗೂ ಹಣ ಜಮಾ ಆಗಿಲ್ಲ ಅಂತಂದರೆ, ಸೊ ನೀವು ಏನು ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Gsp colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೇ ಲೈಕ್ ಮಾಡಿ. Gsp colours ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಉಪಯುಕ್ತ ಆಗಿರುವಂಥ ಮಾಹಿತಿಗಳನ್ನ ನಮ್ಮ ಒಂದು ಚಾನಲಿಂದ ಪಡೆದುಕೊಳ್ಬೋದು ಹಾಗೂ ಸರ್ಕಾರದ ಕಡೆಯಿಂದ ಬರುವಂಥ ಎಲ್ಲ ಯೋಜನೆಗಳ ಬಗ್ಗೆ ಒಂದು ಮಾಹಿತಿನ ನಮ್ಮ ಒಂದು ಚಾನಲಿಂದ ನೀವು ಸಂಪೂರ್ಣವಾಗಿ ಪಡೆದುಕೊಳ್ಬೋದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬರ ಪರಿಹಾರ ಕಡೆಯಿಂದ ಮೇ 6ರಂದು ಎಲ್ಲ ರೈತರ ಖಾತೆಗೆ ಹಣವನ್ನು DBTಯ ಮೂಲಕ ವರ್ಗಾವಣೆ ಮಾಡಲಾಗಿತ್ತು. ಆದರೆ ಕೆಲವು ರೈತರ ಖಾತೆಗೆ ಇನ್ನೂವರೆಗೂ ಬರ ಪರಿಹಾರದ ಹಣ ಬಂದಿಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡುವುದರ ಮೂಲಕ ಮಾಹಿತಿನ ಕೇಳ್ತಾ ಇದ್ದಾರೆ. ನಮಗೆ ಒಂದನೇ ಕಂತಿನಲ್ಲಿ 2000 ರೂಪಾಯಿ ಹಣವನ್ನು ಪಡೆದುಕೊಂಡಿದ್ದೇವೆ, ಆದರೆ ಈಗ ರಿಲೀಸ್ ಮಾಡಿರುವಂಥ ಬರ ಪರಿಹಾರವನ್ನು ನಾವು ಇನ್ನೂವರೆಗೂ ಪಡೆದುಕೊಂಡಿಲ್ಲ ಅಂತ ನನಗೆ ಕಮೆಂಟ್ಸ್ ಮಾಡೋದರ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಸೊ ಯಾಕೆ ನಿಮ್ಮ ಒಂದು ಅಕೌಂಟ್ಗೆ ಬರ ಪರಿಹಾರದ ಕಡೆಯಿಂದ ಹಣ ಬಂದಿಲ್ಲ ಅಂತ ಹೇಳಿದ್ರೆ, ಸೊ ಮೊದಲನೇದಾಗಿ ನೀವು ಫಸ್ಟ್ ಮಾಡಬೇಕಾಗಿರುವಂಥದ್ದು ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಯಾವ ರೀತಿಯಾಗಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂತ ನಿಮಗೆ ಈಗಾಗಲೇ ನಾನು ವಿಡಿಯೋ ಮಾಡೋದ್ರ ಮೂಲಕ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ಇಲ್ಲಿ ಕಾಣುವಂಥ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಿ ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಇದು ನಿಮಗೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಎರಡು ಭಾಷೆಯಲ್ಲಿ ಕೂಡ ಲಭ್ಯವಿದೆ. ಸೊ ಇದರಲ್ಲಿ ನಿಮಗೆ ಕನ್ನಡ ಬೇಕಿತ್ತು ಅಂದರೆ ಕನ್ನಡನ ಆಯ್ಕೆ ಮಾಡ್ಕೊಳ್ಳಿ. ಸೊ ಕನ್ನಡದಲ್ಲಿ ಆಯ್ಕೆ ಮಾಡ್ಕೊಳ್ಳೋ ನಂತರ ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೋಡಬಹುದು ಪರಿಹಾರ ಪೇಮೆಂಟ್ ರಿಪೋರ್ಟ್ಸ್ ಅಂತ ಬಂದಿದೆ. ಇಲ್ಲಿ ಕೆಳಗಡೆ ನೋಡಬಹುದು ನಿಮ್ಗೆ ಕಾಣ್ತಾ ಇದೆ ನ್ಯೂ ರಿಪೋರ್ಟ್ಸ್ ಅಂತಿದೆ. 2023 ಖಾರಿಫ್ ಡ್ರೌಟ್ ಸೀಸನ್ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ 4 ಆಪ್ಷನ್ಗಳು ಬರುತ್ತವೆ. ನಿಮ್ಮ ಒಂದು ಆಧಾರ್ ಸಂಖ್ಯೆಯಿಂದ, ಜೊತೆಗೆ FIDಯಿಂದ ಅಥವಾ ಮೊಬೈಲ್ ನಂಬರಿಂದ ಅಥವಾ ನಿಮ್ಮ ಒಂದು ಸರ್ವೆ ನಂಬರಿಂದ ನೀವು ಈ ಒಂದು 4 ಕೊಟ್ಟಿರುವಂಥ ಆಯ್ಕೆಗಳನ್ನ ನಿಮಗೆ ಯಾವುದು ಸೂಕ್ತನೋ ಸೊ ಅದನ್ನು ಆಯ್ಕೆ ಮಾಡಿಕೊಂಡು ನೀವು ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೋಬೋದಾಗಿರುತ್ತೆ. ಸ್ಟೇಟಸ್ನ ಏನಾದರೂ ಚೆಕ್ ಮಾಡಿಕೊಂಡಾಗ ನೋ ರೆಕಾರ್ಡ್ಸ್ ಫೌಂಡು ಅಥವಾ ಯಾವುದೇ ರೀತಿಯಾದಂಥ ಡಾಟಾ ಬರಲಿಲ್ಲ ಅಥವಾ ಯಾವುದೇ ರೀತಿಯಾದಂಥ ವಿವರಗಳು ಬರಲಿಲ್ಲ ಅಂತಂದರೆ, ಸೊ ನಿಮಗೆ ಬರ ಪರಿಹಾರದ ಕಡೆಯಿಂದ ಹಣ ಬರುತ್ತೋ ಇಲ್ವೋ ಅಂತ ಕೇಳಿದ್ರೆ, ಸೊ ನಿಮಗೆ ಬರ ಪರಿಹಾರದ ಹಣ ಬರಬೇಕು ಅಂತಂದರೆ, ಸೊ ಮೊದಲನೇದಾಗಿ ಮುಖ್ಯವಾಗಿರುವಂಥದ್ದು ಬರ ಪರಿಹಾರದ ಕಡೆಯಿಂದ ನೀವು ಹಣವನ್ನು ಪಡೆದುಕೊಳ್ಬೋದಾ ಅಂತ ಈ ಒಂದು ಲಿಸ್ಟಲ್ಲಿ ನೀವು ಚೆಕ್ ಮಾಡ್ಕೋಬೋದು. ನಾನು ಆಲ್ರೆಡಿ ಈ ಒಂದು ಲಿಸ್ಟ್ ಕೂಡ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ಒಂದು ಲಿಸ್ಟಲ್ಲಿ ಯಾವ ರೀತಿಯಾಗಿ ನಿಮ್ಮ ಒಂದು ಹೆಸರನ್ನ ಚೆಕ್ ಮಾಡ್ಕೋಬೇಕು ಅಂತ ಸೊ ನಿಮಗೆ ಇನ್ನೊಂದು ಸರಿ ಇಲ್ಲಿ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿ ಕೂಡ ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಈ ಒಂದು ಲಿಸ್ಟಲ್ಲಿ ನೀವು ಬಂದು ಇಲ್ಲಿ ಸೆಲೆಕ್ಟ್ ಇಯರ್ ಅಂತಿದೆ, ಸೆಲೆಕ್ಟ್ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೀಸನ್ ಇರುತ್ತೆ, ಸೀಸನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ವಿಪತ್ತಿನ ವಿಧ ಅಂತಿದೆ, ಜಿಲ್ಲೆ ಮತ್ತು ತಾಲೂಕು, ಹೋಬಳಿ, ಗ್ರಾಮನ ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಕಾಣ್ತಿದೆ ನೋಡ್ಬೋದು, ಮೊದಲನೇದಾಗಿರುವಂಥದ್ದು ಪೇಮೆಂಟ್ ಸಕ್ಸಸ್ ಕೇಸಸ್ ಅಂತ ಬಂದಿದೆ. ಅಂದರೆ ಪಾವತಿ ಯಶಸ್ವಿನ ಪ್ರಕರಣಗಳು ಅಂತ ಬಂದಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮೊದಲನೇದಾಗಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಗೆಟ್ ರಿಪೋರ್ಟ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಸೊ ನಿಮ್ಮ ಒಂದು ಊರಿನಲ್ಲಿ ಇರುವಂಥ ಎಲ್ಲ ರೈತರ ಒಂದು ಪಟ್ಟಿ ಬಂದಿರುತ್ತೆ. ಅಂದರೆ ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಳುವಂಥ ಒಂದು ರೈತರ ಪಟ್ಟಿಯಾಗಿರುತ್ತೆ. ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಇದೆಯೋ ಇಲ್ವೋ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಸೀರಿಯಲ್ ನಂಬರ್ ಇರುತ್ತೆ, ಜೊತೆಗೆ ಇಲ್ಲಿ ಸರ್ವೆ ನಂಬರ್ ಕೂಡ ಕೊಟ್ಟಿರ್ತಾರೆ. ಈ ಒಂದು ಸರ್ವೆ ನಂಬರ್ ಪ್ರಕಾರ ನೀವು ಏನಾದರೂ ಚೆಕ್ ಮಾಡಿದ್ರೆ ಸೊ ಅಲ್ಲಿ ನಿಮ್ಮ ಒಂದು ಸರ್ವೆ ನಂಬರ್ ಇತ್ತು, ಜೊತೆಗೆ ನಿಮ್ಮ ಒಂದು ಹೆಸರು ಕೂಡ ಇತ್ತು ಅಂತಂದರೆ ಸೊ ನೀವು ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು 2-3 ದಿನಗಳ ಕಾಲ ವೆಯ್ಟ್ನ ಮಾಡಿ ಅಥವಾ ಕಾಯ್ದು ನೋಡಿ. ಸೊ ನಿಮಗೆ ಬರ ಪರಿಹಾರದ ಕಡೆಯಿಂದ ಹಣ ಬರುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಸೊ ನೀವು 2-3 ದಿನ ಕಾಲ ಇಲ್ಲಿ ವೆಯ್ಟ್ ಮಾಡಲೇಬೇಕಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಒಂದು ರೈತರಿಗೆ ಇಲ್ಲಿ ಹಣವನ್ನು DBT ಮೂಲಕ ವರ್ಗಾವಣೆನ ಮಾಡಿದ್ದಾರೆ. ಸೊ ಆದರೆ ಕೆಲವು ಕಾರಣಗಳಿಂದ ಕೆಲವು ರೈತರಿಗೆ ಇನ್ನೂವರೆಗೂ ಜಮಾ ಆಗಿಲ್ಲ. ಸೊ ಅದರಿಂದಾಗಿ ನೀವು ವೆಯ್ಟ್ ಮಾಡಿದ್ರೆ ನಿಮಗೆ ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಬೋದು ಅಂತ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ಸೊ ನೆಕ್ಸ್ಟ್ ಏನಾದರೂ ಈ ಒಂದು ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಇರಲಿಲ್ಲ ಅಂತಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ಇಲ್ಲಿ ನಿಮ್ಮ ಒಂದು ಜಿಲ್ಲೆ ಮತ್ತು ತಾಲೂಕು, ಹೋಬಳಿ, ಗ್ರಾಮನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಪೇಮೆಂಟ್ ಸಕ್ಸಸ್ ಕೇಸಸ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಸೊ ಇದನ್ನ ಬಿಟ್ಟು ಇಲ್ಲಿ ನೆಕ್ಸ್ಟ್ ಕಾಣ್ತಿದೆ ನೋಡಬಹುದು, ಪೇಮೆಂಟ್ ಫೇಲ್ಡ್ ಕೇಸಸ್ ಅಥವಾ ಪಾವತಿ ವಿಫಲ ಪ್ರಕರಣಗಳಲ್ಲಿ ಏನಾದರೂ ನಿಮ್ಮ ಒಂದು ಹೆಸರು ಇತ್ತು ಅಂತಂದರೆ ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ನೀವು. ಇಲ್ಲಿ ನಿಮಗೆ ಒಂದು ಪಟ್ಟಿ ಕೂಡ ಬಿಡುಗಡೆನ ಆಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಪಟ್ಟಿಯ ವಿವರಗಳು ಕೂಡ ಬಂದಿರುತ್ತೆ. ಇಲ್ಲಿ ರೈತರ ಹೆಸರು ಕೂಡ ಇರುತ್ತೆ, ಜೊತೆಗೆ ಅವರ ಒಂದು ಸರ್ವೆ ನಂಬರ್ ಕೂಡ ಇರುತ್ತೆ. ಇದು ಮುಖ್ಯವಾಗಿ ಹೆಸರು ಮತ್ತು ಸರ್ವೆ ನಂಬರ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿರುವಂಥದ್ದು ಪೇಮೆಂಟ್ ಸ್ಟೇಟಸ್ ಅಂತ ಇದೆ. ಅಂದರೆ ಇಲ್ಲಿ ಹಣ ಸಂದಾಯದ ಸ್ಥಿತಿ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಸಂದಾಯದ ಸ್ಥಿತಿಯಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಅಂದರೆ ನಿಮಗೆ ಹಣ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ಯಾಕೆ ಬಂದಿಲ್ಲ ಅಂತ. ಸೊ ಇಲ್ಲಿ ನಿಮಗೆ ಒಂದು ಸ್ಟೇಟಸ್ನ ಕೊಟ್ಟಿರ್ತಾರೆ. NPCI mapping ಅಥವಾ NPCI seeding ಆಗಿಲ್ಲ ಅಂತ ಏನಾದರೂ ಬಂತು ಅಂತಂದರೆ ಸೊ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ನೀವು ಕಡ್ಡಾಯವಾಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಲೇಬೇಕಾಗಿರುತ್ತೆ. ಈ ಒಂದು ಸಮಸ್ಯೆ ಬರೋಕ್ಕೆ ಕಾರಣ ಏನು ಅಂತಂದರೆ, ನೀವು ಹೊಸದಾಗಿ ಅಕೌಂಟ್ನ ಓಪನ್ ಮಾಡಿಸಿದಾಗ ಅಥವಾ ಕ್ರಿಯೇಟ್ನ ಮಾಡಿಸಿದಾಗ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ಜೋಡಣೆ ಅಲ್ಲಿ ಸರಿಯಾಗಿ ಆಗಿರಲ್ಲ. NPCI mapping ಏನಾದರೂ ಮಿಸ್ ಆಗಿತ್ತು ಅಂತಂದರೆ ನಿಮಗೆ ಸರ್ಕಾರದ ಕಡೆಯಿಂದ DBT ಮೂಲಕ ಹಣ ವರ್ಗಾವಣೆ ಆಗಲ್ಲ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ಸೊ ಅದರಿಂದಾಗಿ ನೀವು ಬೇಗನೆ ಹೋಗಿ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಗೆ ನೀವು ಆಧಾರ್ ಸೀಡಿಂಗ್ನ ಮಾಡಿಸಬೇಕಾಗಿರುತ್ತೆ ಅಥವಾ NPCI ಮ್ಯಾಪಿಂಗ್ನ ನೀವು ಮಾಡಿಸಬೇಕಾಗಿರುತ್ತೆ. ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿತ್ತು, ಜೊತೆಗೆ NPCI mapping ಕೂಡ ಆಗಿತ್ತು ಅಂತಂದರೆ ಸೊ ನಿಮಗೆ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ಹಣ ಬಂದಿಲ್ಲ, ಜೊತೆಗೆ ಈ ಒಂದು ಪಟ್ಟಿಯಲ್ಲಿ ಕೂಡ ನಮ್ಮ ಒಂದು ಹೆಸರಿಲ್ಲ ಅಂತ ಹೇಳಿದ್ರೆ ಸೊ ಏನು ಮಾಡಬೇಕು ಅಂತಂದರೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ನಿಮಗೆ ಆಧಾರ್ ಜೊತೆಗೆ ನಿಮ್ಮ ಒಂದು ಪಹಣಿನ ಲಿಂಕ್ ಮಾಡಬೇಕಾಗಿರುತ್ತೆ. ಸೊ ನಿಮ್ಮ ಒಂದು RTC ಅಥವಾ ಪಹಣಿ ಜೊತೆಗೆ ಆಧಾರ್ ಲಿಂಕ್ ಆಗಿರಲ್ಲ. ಸೊ ಅದರಿಂದಾಗಿ ನೀವು ನಿಮ್ಮ ಒಂದು ಪಹಣಿಗೆ ಅಥವಾ ನಿಮ್ಮ ಒಂದು RTCಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕಾಗಿರುತ್ತೆ. ಯಾವ ರೀತಿಯಾಗಿ ಲಿಂಕ್ ಮಾಡಬೇಕು ಅಂತಂದರೆ ಇಲ್ಲಿ ಕಾಣುವಂಥ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಿ. ಸೊ ನಿಮ್ಮ ಒಂದು ಫೋನಿನ ಮುಖಾಂತರನೇ ಈ ಒಂದು ಪ್ರೊಸೀಜರ್ನ ಮಾಡ್ಬೋದಾಗಿದೆ. ತುಂಬ ಸುಲಭವಾಗಿರುವಂಥ ಒಂದು ಪ್ರೊಸೀಜರ್ ಇದೆ. ಇದು ಯಾವ ರೀತಿಯಾಗಿ ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೇನೆ. ಸೊ ಆ ಒಂದು ವಿಡಿಯೋ ನೋಡಿಬಿಟ್ಟು ನೀವು ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಬೋದಾಗಿರುತ್ತೆ. ಸೊ ಬೇಕಿದ್ರೆ ಆ ಒಂದು ವಿಡಿಯೋದ ಲಿಂಕು ಈ ಒಂದು ವಿಡಿಯೋ ಕೆಳಗಿರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ನೋಡ್ಬಿಟ್ಟು ನೀವು ನಿಮ್ಮ ಒಂದು ಫೋನಿನ ಮುಖಾಂತರನೇ ನೀವು ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ನ ಜೋಡಣೆ ಮಾಡ್ಬೋದಾಗಿರುತ್ತೆ. ನಿಮಗೆ ಏನಾದರೂ ಆನ್ಲೈನ್ ಮೂಲಕ ಆಧಾರ್ ಕಾರ್ಡ್ಗೆ ಪಹಣಿ ಜೋಡಣೆ ಮಾಡೋಕ್ಕೆ ಬರ್ತಿರಲಿಲ್ಲ ಅಂತಂದರೆ, ಸೊ ನಿಮ್ಮ ಒಂದು ಹತ್ತಿರದ ಕೇಂದ್ರಗಳಿಗೆ ನೀವು ಭೇಟಿ ನೀಡಿ. CSC ಕೇಂದ್ರ ಆಗಿರ್ಬೋದು ಅಥವಾ ಗ್ರಾಮ ಒನ್ ಕೇಂದ್ರ ಆಗಿರ್ಬೋದು ಅಥವಾ ಕರ್ನಾಟಕ ಒನ್ ಕೇಂದ್ರ ಆಗಿರ್ಬೋದು. ಸೊ ಈ ಒಂದು ಕೇಂದ್ರಗಳಿಗೆ ನೀವು ಭೇಟಿ ನೀಡಿದರೆ ಅಲ್ಲಿ ನಿಮ್ಮ ಒಂದು ಪಹಣಿ ಜೊತೆಗೆ ಆಧಾರ್ ಕಾರ್ಡ್ನ ಎತ್ಕೊಂಡು ಹೋಗಬೇಕಾಗುತ್ತೆ. ಸೊ ಅಲ್ಲಿ ಹೋಗಿ ನೀವು ಆಧಾರ್ ಜೊತೆಗೆ ಪಹಣಿನ ಲಿಂಕ್ ಮಾಡಿಸಿ, ಲಿಂಕ್ ಮಾಡಿಸಿದ ನಂತರ ನಿಮಗೆ ಬರ ಪರಿಹಾರದ ಕಡೆಯಿಂದ ಸೊ ಹಣ ಬರುತ್ತಾ ಅಂತ ಕೇಳಿದ್ರೆ ನಿಮಗೆ ಹಣ ಬರುತ್ತೆ ಅಲ್ಲಿ. ಯಾಕೆ ಅಂತ ಹೇಳಿದ್ರೆ RTCಗೆ ಮುಖ್ಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿರಲೇಬೇಕು. ಸೊ ಆಧಾರ್ ಕಾರ್ಡ್ ಲಿಂಕ್ ಇದ್ದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೂ ಕೂಡ ಆಧಾರ್ ಕಾರ್ಡ್ ಲಿಂಕ್ ಇರುತ್ತೆ. ಸೊ ಅದರಿಂದಾಗಿ ಡೈರೆಕ್ಟಾಗಿ DBT ಮೂಲಕ ಸರ್ಕಾರದ ಕಡೆಯಿಂದ ಹಣ ವರ್ಗಾವಣೆ ಆಗುತ್ತೆ ಅಂತ ನೀವು ಮಾಹಿತಿನ ತಿಳಿದುಕೊಳ್ಬೋದು. ನಿಮ್ಮ ಒಂದು ವಿವರಗಳು ಅಥವಾ ಡಾಕ್ಯುಮೆಂಟ್ಗಳು ಎಲ್ಲನೂ ಸರಿಯಾಗಿದೆ, NPC mapping ಕೂಡ ಆಗಿದೆ, ಪಹಣಿ ಜೊತೆಗೆ ಆಧಾರ್ ಕಾರ್ಡ್ ಕೂಡ ಲಿಂಕ್ ಆಗಿದೆ, ಜೊತೆಗೆ ಇಲ್ಲಿ FID ಕೂಡ ಸರಿಯಾಗಿದೆ. ಆದರೆ ಬರ ಪರಿಹಾರದ ಕಡೆಯಿಂದ ಇನ್ನೂವರೆಗೂ ಯಾಕೆ ಹಣ ಜಮಾ ಆಗ್ತಿಲ್ಲ ಅಂತ ಕೇಳಿದ್ರೆ ಇದಕ್ಕೆ ಇನ್ನೊಂದು ಕಾರಣ ಕೂಡ ಇರ್ಬೋದು. ಸೊ ಆ ಕಾರಣ ಯಾವುದು ಅಂತ ಹೇಳಿದ್ರೆ ನಿಮ್ಮ ಒಂದು ಪಹಣಿ ಅಥವಾ RTCನ ಓಪನ್ ಮಾಡಿ ಇಟ್ಕೊಳ್ಳಿ. ಸೊ ಇದರಲ್ಲಿ ಇರುವಂಥ ರೈತರ ಹೆಸರನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ಯಾರ ಮುಖ್ಯಸ್ಥರು ಇರ್ತಾರೋ ಸೊ ಅವರ ಒಂದು ಹೆಸರನ್ನ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅವರ ಒಂದು ಆಧಾರ್ ಕಾರ್ಡ್ ತೆಗೆದುಕೊಂಡು ಆಧಾರ್ ಕಾರ್ಡಲ್ಲಿ ಯಾವ ರೀತಿಯಾಗಿ ಹೆಸರಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ಅವರ ಹೆಸರು ಅಥವಾ ಸ್ಪೆಲ್ಲಿಂಗು ಅಥವಾ ಸರ್ನೇಮ್ ಏನಾದರೂ ಸರಿಯಾಗಿತ್ತು, ಅದೇ ರೀತಿಯಾಗಿ ಪಹಣಿಯಲ್ಲಿ ಇದ್ದರೆ ಮಾತ್ರ ನೀವು ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಳಬಹುದಾಗಿರುತ್ತೆ. ಆಧಾರ್ ಕಾರ್ಡಲ್ಲಿ ಇರುವಂಥ ಹೆಸರು ಏನಾದರೂ ಇದರಲ್ಲಿ ಬದಲಾವಣೆ ಆಗಿತ್ತು, ಸೊ ಅವರ ಸರ್ನೇಮ್ ಅಥವಾ ಅವರ ಸ್ಪೆಲ್ಲಿಂಗ್ ಏನಾದರೂ ಬದಲಾವಣೆ ಆಗಿತ್ತು ಅಂತಂದರೆ ಸೊ ಅದನ್ನು ಅಪ್ಡೇಟ್ ನೀವು ಮಾಡಿಸ್ಬೇಕಾಗಿರುತ್ತೆ. ಸೊ ಈ ಒಂದು ಪ್ರಕಾರ ಅಂದರೆ ಈ ಒಂದು ವಿವರಗಳು ಎಲ್ಲನೂ ಸರಿಯಾಗಿತ್ತು ಅಂತಂದರೆ ನೀವು ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡೆದುಕೊಳ್ಳೋದಾಗಿರುತ್ತೆ. ಕೆಲವರು ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ತಮ್ಮ ಒಂದು ಪಹಣಿಯಲ್ಲಿ ಅಥವಾ RTCಯಲ್ಲಿ ಬದಲಾವಣೆಗಳನ್ನ ಮಾಡಿರ್ತಾರೆ ಅಥವಾ ಸೇಲ್ಸ್ನ ಮಾಡಿರ್ತಾರೆ. ಅಂದರೆ ಅವರ ಒಂದು ಜಮೀನನ್ನ ಸೇಲ್ ಮಾಡಿರ್ತಾರೆ ಅಥವಾ ಅದನ್ನು ಕೊಂಡುಕೊಂಡಿರ್ಬೋದು. ಸೊ ಅದರಿಂದಾಗಿ ಕೆಲವು ಕಾರಣಗಳಿಂದ ಬರ ಪರಿಹಾರದ ಹಣವನ್ನು ನೀವು ಪಡಿಲಿಕ್ಕೆ ಆಗ್ತಾ ಇರಲ್ಲ. ಸೊ ಇದಕ್ಕೆ ಏನು ಮಾಡಬೇಕು ಮುಖ್ಯವಾಗಿ ಅಂತ ಹೇಳಿದ್ರೆ ನಿಮ್ಮ ಒಂದು ಊರಿನಲ್ಲಿರುವಂಥ ಅಥವಾ ನಿಮ್ಮ ಒಂದು ಗ್ರಾಮದಲ್ಲಿರುವಂಥ ಗ್ರಾಮ ಲೆಕ್ಕಾಧಿಕಾರಿಗಳನ್ನ ನೀವು ಭೇಟಿ ನೀಡಬೇಕಾಗುತ್ತೆ. ನಿಮ್ಮ ಒಂದು ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗಿ ಸೊ ಅಲ್ಲಿ ಅವರಿಗೆ ಕೊಟ್ಟರೆ ನಿಮಗೆ ಅಲ್ಲಿ ಒಂದು ಹೆಚ್ಚಿನ ಮಾಹಿತಿನ ಗ್ರಾಮ ಲೆಕ್ಕಾಧಿಕಾರಿಗಳು ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿಗೊಂದು ತಪ್ಪದೇ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.